ಶ್ರೀಯುತ ಅರಕೆರೆಯವರ ನೇತೃತ್ವದಲ್ಲಿ ನಡೀತಾ ಇರತಕ್ಕಂತಹ Kannada Janashree ದಿನಪತ್ರಿಕೆ ಹಾಗೂ ಜನಶ್ರೀ ಕ್ರೈಮ್ ಡಿಜಿಟಲ್ ನ್ಯೂಸ್ ಇದು ಪ್ರಾರಂಭವಾಗಿ ಎರಡು ವರ್ಷ ಕಳೆದಿದೆ. ಆದರೆ ಈ ಟೈಟಲ್ನ ತಗೊಂಡು ಹದಿಮೂರು ವರ್ಷ ಕಳೆದಿದ್ದರೂ ಸಹ ಎರಡು ವರ್ಷದಿಂದ ಇವರು ಒಂದು ಯಶಸ್ವಿಯಾಗಿ ಈ ಒಂದು ಚಾನಲ್ಲು ಮತ್ತು ದಿನಪತ್ರಿಕೆಯನ್ನು ನಡೆಸ್ತಾ ಇರುವಂತಹ ಈ ಒಂದು ಶುಭ ಎರಡು ತಿಂಗಳು ಎರಡು ವರ್ಷ ತುಂಬಿರುವಂತಹ ಈ ಶುಭ ಸಂದರ್ಭದಲ್ಲಿ ಶುಭವಾಗಲಿ ಅಂತೇಳಿ ಹಾರೈಸ್ತಾ, ವಿಸ್ತಾರದಲ್ಲಿ ಬಾಳು, ಹೃದಯ ವೈಶಾಲ್ಯದಿಂದ ಬಾಳು, ಕತ್ತಲೆಯ ಮುರುಕು ಮೂಲೆಗಳ ಸೇರದಿರು, ಭಾಸ್ಕರಾನುಗ್ರಹವೇ ಜೀವನದ ನೂತನ ಸತ್ವ, ಮೃತ್ಯು ನಿನಗೆ ಅಲ್ಪತೆಯೋ ಮಂಕುತಿಮ್ಮ ಅನ್ನೋ ಒಂದು ಕವಿವಾಣಿಯಂತೆ ಈ ವಿಸ್ತಾರದಲ್ಲಿ ಅಂದರೆ ಈ ಪತ್ರಕರ್ತರು ಅಥವಾ ಪತ್ರಿಕೆ ಅಥವಾ ನಮ್ಮ ಈ ಮೀಡಿಯಾ ಅಂತ ಏನಿದೆ, ಸ್ವಲ್ಪ ಮಾನಸಿಕವಾಗಿ ಸಂಸ್ಕಾರಿತವಾಗಿ ಸಂಸ್ಕೃತಿಯನ್ನು ಬೆಳಗುವಂತಹ ಒಂದು ವಿಸ್ತಾರತೆಯಲ್ಲಿ ಹೃದಯ ವೈಶಾಲ್ಯತೆಯಲ್ಲಿ ಬಾಳಬೇಕು. ಈ ಯಾವುದೋ ಒಂದು ಇದಕ್ಕೆ ಕತ್ತಲೆಯ ಮುರುಕು ಮೂಲೆಗಳ ಸೇರುವಂತಹ ಮನಸ್ಥಿತಿಗಳು ಆಗಬಾರ್ದು. ಒಳ್ಳೆಯದಾಗಲಿ, ಭಗವಂತ ಹರಸಲಿ. ಇನ್ನೂ ನೂರು ಕಾಲ ಈ ದಿನಪತ್ರಿಕೆ ಮತ್ತು ಈ ಚಾನಲ್ ಮುಂದುವರಿಲಿ. ಭಾಸ್ಕರನ ಅನುಗ್ರಹ, ಭಾಸ್ಕರಾನುಗ್ರಹವೇ ನಿಮ್ಮ ಜೀವನದ ನೂತನ ಸತ್ವವಾಗಲಿ. ಇಂಥವೆಲ್ಲ ಇದ್ದಾಗ ಸಮಾಜಕ್ಕೆ ನಾಲ್ಕು ಒಳ್ಳೆ ಕೆಲಸಗಳನ್ನು ಮಾಡಿದ್ದೀವಿ ಅನ್ನೋ ಒಂದು ಆತ್ಮತೃಪ್ತಿ ನಿಮಗೆ ಇರಲಿ ಅಂತೇಳಿ ಆಶಿಸ್ತಾ, ಇನ್ನು ಬೆಳಗಲಿ, ಬ ಇನ್ನು ಬದುಕಲಿ, ಬೆಳಗಲಿ, ಹೆಚ್ಚು ವಿಸ್ತಾರದಲ್ಲಿ ಇನ್ನೂ ಹೆಚ್ಚಿನ ಎತ್ತರಕ್ಕೆ ಎತ್ತರೆತ್ತರಕ್ಕೆ ಹೋಗ್ತಾ ಇರಲಿ ಅಂತೇಳಿ ಹಾರೈಸ್ತೇನೆ. Thank you very much.